ಶಿರಾ ಶಾಸಕರಾದ ಟಿ.ಬಿ. ಜಯಚಂದ್ರ ರವರ ಹುಟ್ಟುಹಬ್ಬದ ಅಂಗವಾಗಿ ಮಲ್ಲಿಕ್ ರೆಹಮಾನ್ ದರ್ಗಾದಲ್ಲಿ ಪೂಜೆ ಸಲ್ಲಿಸಿದ ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಯುವ ಮುಖಂಡರುಗಳು.
ಕರ್ನಾಟಕ ಸರ್ಕಾರದ ನವದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಶ್ರೀ ಟಿ ಬಿ ಜಯಚಂದ್ರ ಅವರಿಗೆ ಎಪ್ಪತ್ತಾರನೇ ಜನ್ಮದಿನದ ಶುಭಾಶಯಗಳು. ಇವತ್ತು ಅವ್ರದ್ದು ಹುಟ್ಟಹಬ್ಬ ಇದೆ. ನಮ್ಮ ಸಿರಾ ತಾಲೂಕಿನ ಜನತೆ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ಯಾಕಂದರೆ ಈ ಇಪ್ಪತ್ತು ವರ್ಷದಿಂದ ನಮ್ಮ ಸಿರಾ ತಾಲೂಕಿನ ಚಿತ್ರಣನೇ ಬೇರೆ ಇತ್ತು. ಅವರು ನಮ್ಮ ಶಿರಾ ಕ್ಷೇತ್ರಕ್ಕೆ ಶಾಸಕರಾಗಿ ಶಾಸಕರಾಗಿ ಆಯ್ಕೆ ಆದ ಬಂದಮೇಲೆ ಇಡೀ ಸಿರಾ ತಾಲೂಕಿನ ಚಿತ್ರಣನೇ ಬೇರೆ ಆಯಿತು. ಯಾಕಂದರೆ ನೀರು ಬಹುಮುಖ್ಯವಾಗಿ ನೀರು ಬೇಕು ಜನಕ್ಕೆ. ಇವತ್ತು ಮಳೆ ಇಲ್ಲ ನಮ್ಮ ತಾಲೂಕಲ್ಲಿ, ಆದ್ರೂ ನೀರು ಕೊರತೆ ಇಲ್ಲ ನಿಮಗೆ. ಪ್ರತಿ ವರ್ಷ ಹೇಮಾವತಿ ನೀರು ಬರ್ತಾ ಇದೆ. ಹಾಗಾಗಿ ನಾವು ಅವ್ರನ್ನ ನೆನೆಸ್ಕೋಬೇಕಾಗುತ್ತೆ ಈಗ ಈಗಿನ ಸಂದರ್ಭದಲ್ಲಿ. ಹಾಗೂ ಅಭಿವೃದ್ಧಿ ಅಂದರೆ ಜಯಚಂದ್ರ, ಜಯಚಂದ್ರ ಅಂದರೆ ಅಭಿವೃದ್ಧಿ. ನಾವು ಒಂದೇ ಮಾತಲ್ಲಿ ಹೇಳೋದಾದರೆ ಅಭಿವೃದ್ಧಿ ಅಂದರೆ ಜಯಚಂದ್ರ, ಜಯಚಂದ್ರ ಅಂದರೆ ಅಭಿವೃದ್ಧಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ನಮ್ಮ ಸಿರಾ ತಾಲೂಕಿನ ಅಭಿವೃದ್ಧಿ ಅಧಿಕಾರರು ಅವರು. ಅವರಿಗೆ ಆ ದೇವರು ಆಯುಷು, ಆರೋಗ್ಯ ಮತ್ತು ಹೆಚ್ಚಿನ ಅಧಿಕಾರ ಕೊಡಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
ಇಂದು ಜನಪ್ರಿಯ ಶಾಸಕರು, ದೆಹಲಿ ವಿಶೇಷ ಪ್ರತಿನಿಧಿಗಳು ಹಾಗೂ ಈ ನಾಡಿನ ಭರತ ನಾಡಿನ ಭಗೀರಥರು ಆದಂಥ ಶ್ರೀಯುತ ಡಾಕ್ಟರ್ ಟಿ ಬಿ ಜಯಚಂದ್ರ ಸಾಹೇಬರಿಗೆ ಎಪ್ಪತ್ತಾರನೇ ವಸಂತ ಪೂರೈಸಿ ಎಪ್ಪತ್ತೇಳನೇ ವರ್ಷಕ್ಕೆ ಇವತ್ತು ಕಾಲಿಡ್ತಿದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತೇನೆ. ಹಾಗೆ ಅವರ ಸುಪುತ್ರರಾದ ಸಂಜಯ್ ಜಯಚಂದ್ರ ಅವರು ಹಾಗೂ ಎಲ್ಲ ಕಾಂಗ್ರೆಸ್ ಮುಖಂಡರು ಇಲ್ಲಿದ್ದಾರೆ. ಇವತ್ತು ಜಯಚಂದ್ರ ಸಾಹೇಬರು ಬರ್ತಡೇ ಯಾವಾಗಪ್ಪ ಅಂದರೆ ಪಟವರ್ತನಹಳ್ಳಿ ಹತ್ರ ಯಾವಾಗ ನೀ ಗೇಟ್ ಓಪನ್ ಆಗುತ್ತೋ ಅವತ್ತು ಅವ್ರ ಬರ್ತಡೇ. ಅವ್ರಿಗೆ ಪ್ರತಿ ಸತಿ ಅಲ್ಲಿ ಯಾವಾಗ ನೀರು ಬರ್ತದೆ ಅಲ್ಲಿ ಅದೇ ಖುಷಿ ಅವ್ರಿಗೆ. ಈ ಬರ್ತಡೇ ಆಚರಿಸೋದಕ್ಕಿಂತ ಮುಖ್ಯವಾಗಿ ನೀರು ಬರೋದೇ ಅವ್ರಿಗೆ ಭಾಳ ಇಂಪಾರ್ಟೆಂಟು. ಕೇಳಿದ್ರೆ ಬಿಡಪ್ಪ ನೀರು ಬಿಡೋಣ ನೀರು ಬಿಡೋಣ ಅಂತಾರೆ ಯಾವುದಕ್ಕೂ. ಅವರು ಇವತ್ತು ಒಬ್ಬ ಸಜ್ಜನ ರಾಜಕಾರಣಿಯಾಗಿ ಇವತ್ತು ಈ ನಾಡನ್ನು ಈ ಈ ಹಸಿರು ನಾಡನ್ನಾಗಿಸುವಂಥ ಈ ವ್ಯಕ್ತಿತ್ವ ಉಳ್ಳುವಂಥ ಈ ಟಿ ಬಿ ಜಯಚಂದ್ರ ಸಾಹೇಬರಿಗೆ ಭಗವಂತ ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲವೂ ಕೊಟ್ಟು ಕಾಪಾಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ತೆ.
ಈ ದಿವಸ ನಮ್ಮ ನಾಯಕರಾದಂಥ ಶ್ರೀ ಡಾಕ್ಟರ್ ಟಿ ಬಿ ಜಯಚಂದ್ರ ಸಾಹೇಬ್ರ ಎಪ್ಪತ್ತಾರನೇ ಹುಟ್ಟುಹಬ್ಬದ ಹಬ್ಬದ ದಿವಸ. ಅದಕ್ಕೆ ಅಂಗವಾಗಿ ನಾವು ಇವತ್ತು ಬೆಳಿಗ್ಗೆ ತಾಯಿ ದುರ್ಗಮ್ಮ ದೇವಸ್ಥಾನ ಹತ್ರ ಹೋಗಿ ಅಲ್ಲಿ ಪೂಜೆ ಸಲ್ಲಿಸಿ ಬಂದಿದ್ದೀವಿ. ಇವಾಗ ದರ್ಗಾ ಹಜರತ್ ಮಲಿಕ್ ರೆಹಮಾನ್ ಪಾಷಾ ರಹಮತುಲ್ಲಾಹು ಅಲೈ ಅವ್ರ ದರ್ಗಾಕ್ಕೆ ಬಂದು ನಾವು ನಮ್ಮ ಕೌನ್ಸಿಲರ್ಸು ಇವತ್ತು ಜಯಚಂದ್ರ ಸಾಹೇಬರು ಇಲ್ಲ, ಅವ್ರ ಪರವಾಗಿ ನಮ್ಮ ಯುವ ನಾಕ್ ನಾಯಕರು ಸಂಜಯ್ ಅಣ್ಣ ಇದ್ದಾರೆ. ಇಲ್ಲಿ ನಾವು ಕೇಳ್ಕೊಂಡಿದ್ದೀವಿ ನಮ್ಮ ಜಯಚಂದ್ರ ಸಾಹೇಬರಿಗೆ ಆಯುಸ್ಸು, ಆರೋಗ್ಯ ಕೊಳ್ಳಿ ಅವ್ರಿಗೆ. ಆಮೇಲೆ ಅಧಿಕಾರ ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನು ಉನ್ನತ ಇದೆ ಸಿಗಲಿ, ಅವ್ರು ಮಂತ್ರಿ ಆಗಲಿ ಅಂತ ನಾವು ಕೇಳ್ಕೊಂಡಿದ್ದೀವಿ. ಆಮೇಲೆ ಈ ಶಿರಾ ಜನತಾ, ಶಿರಾ ತಾಲೂಕು ಜನತಾ ಜನತೆಯ ಸೇವೆ ಮಾಡೋಕ್ಕೆ ಆ ದೇವರು ಅವ್ರಿಗೆ ಇನ್ನೂ ಶಕ್ತಿ ಕೊಳ್ಳಿ. ಈ ಸಂದರ್ಭದಲ್ಲಿ ಒಂದು ಮಾತು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಜಯಚಂದ್ರ ಸಾಹೇಬರು ಶಿರಾಗೆ ಬರ್ತಾ ಇರಲಿಲ್ಲ ಅಂದರೆ ನಮ್ಮ ಪರಿಸ್ಥಿತಿ ಏನಾಗ್ತಾಯಿತ್ತು? ಜಯಚಂದ್ರ ಸಾಹೇಬ್ ಬರ್ತಾ ಇಲ್ಲ, ನೀರು ಎಲ್ಲಿ ಬರ್ತಾಯಿತ್ತು? ಇವಾಗ ನಾವು ನೋಡ್ತಾ ಇದ್ದೀವಿ, ಈ ಹೋದ ವರ್ಷ ಆಗಲಿ ಈ ವರ್ಷ ಆಗಲಿ ಮಳೆ ಇಲ್ಲ. ಇಲ್ಲಿ ಶಿರಾ ನಮ್ಮ ಟೌನಲ್ಲಿ ಮಳೆನೇ ಇಲ್ಲ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ದಿವಸದಿಂದ ಹೇಮಾವತಿ ನೀರು ಶಿರಾ ಕೆರೆಗೆ ಬರ್ತೈತೆ, ದೊಡ್ಡ ಕೆರೆಗೆ ನೀರು ಬರ್ತೈತೆ. ಮಳೆ ಇಲ್ಲ, ಮಳೆ ಇಲ್ಲ ಅಂದ್ರೂ ನೀರು ಬರ್ತೈತೆ. ಅದು ಯಾರಿಂದನೂ ಸಾಧ್ಯ ಇಲ್ಲ, ಅದು ಅದು ಜಯಚಂದ್ರ ಸಾಹೇಬರು ಇಂದನೇ ಸಾಧ್ಯ ಅಂತ ಹೇಳ್ತಾ ನಾನು ಆ ದೇವರಿಗೆ, ಆ ಭಗವಂತನಿಗೆ ಅಲ್ಲ ಪ್ರಾರ್ಥನೆ ಮಾಡ್ತೀನಿ, ಅವ್ರಿಗೆ ಇನ್ನೂ ಶಕ್ತಿ ಕೊಳ್ಳಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹದಿಮೂರು ಕೆಜಿ ಸಣ್ಣ ಆಗಿ ಥೈರಾಯ್ಡ್, ಹೈ ಥೈರಾಯ್ಡ್ ಇದ್ದಿದ್ದನ್ನ ಕಂಟ್ರೋಲ್ ತಗೊಂಬಂದು ಪಿ ಸಿ ಓಡಿ ಇದ್ದು ಪೀರಿಯಡ್ಸ್ ಕರೆಕ್ಟ್ ಆಗದೆ ಇದನ್ನ ನಾರ್ಮಲ್ ಮಾಡ್ಕೊಂಡಿರುವಂತಹ ಇವತ್ತಿನ ನಮ್ಮ ಕ್ಲೈಂಟ್ ಯಾರು ಅಂತ ಕೇಳ್ತೀರಾ? ಬನ್ನಿ ಅವರನ್ನೇ ಮಾತಾಡ್ಸೋಣ. ಓಕೆ.
ಲೈಫಲ್ಲಿ ನಾನು ಸಣ್ಣ ಆಗೋದೇ ಇಲ್ಲ ಅನ್ಕೊಂಡಿದ್ದೆ. ನಾನು ಹದಿಮೂರು ಕೆ ಜಿ ಸಣ್ಣ ಆಗಿದ್ದೀನಿ. ನಾನು ಫುಲ್ ಕಂಪಲ್ಸರಿ ಏನು ಡಯಟ್ ಮಾಡ್ತಾ ಇಲ್ಲ ನಾನು. ನಾನು ಫುಲ್ ಕಂಪ್ಲೀಟ್ ಆಗಿ ಮಾಡಿದ್ದೆ ಅಂದ್ರೆ ಎಷ್ಟೊತ್ತಿಗೆ ಟ್ವೆಂಟಿ ಕೆ ಜಿ ವೆಯ್ಟ್ loss ಆಗ್ತಿದೆ ಅನ್ನೋ ತಂದಿತ್ತು. ನಂಗೆ ಥೈರಾಯ್ಡ್ ತುಂಬಾ ಹೈ ಲೆವೆಲ್ ಅಲ್ಲಿ ಇತ್ತು. ಲೈಫ್ ಟೈಮ್ ಹಿಂಗೆ ಇದ್ಬಿಡೋದ ಈ ಥೈರಾಯ್ಡ್, ಏನ್ ಮಾಡೋದು? ಡೈಲಿ ಮಾತ್ರೆ ತಗೊಳ್ತಾ ಇದ್ದೆ. ಬಟ್ ಇವಾಗ ನಾನು ಮಾತ್ರೆ ತಗೊಳ್ದೆ ಬಿಟ್ಬಿಟ್ಟಿದ್ದೀನಿ. ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದ್ರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ. ಕೋಪ ಬರಲ್ಲ, ಮೇನಾಗಿ ಕೋಪ ಬರಲ್ಲ. ಥೈರಾಯ್ಡ್ ಇದ್ದವ್ರಿಗೆ ಕೋಪ ಜಾಸ್ತಿ. ಬಟ್ ನನಗೆ ಇವಾಗ ಕೋಪ ಸಖತ್ ಕಂಟ್ರೋಲ್ ಆಗಿದೆ. ಹೆಲ್ತ್ ಇಶ್ಯೂಸ್ ತುಂಬಾ ಅಂದ್ರೆ ತುಂಬಾ ಮೈ ಹಗ್ರ ಆಗಿದೆ.
ಹ್ಮ್
ಕೆಲಸ ಮಾಡೋಕೆ ಎನರ್ಜಿ ಇದೆ. ಮಗು ನೋಡ್ಕೊಳಕ್ಕೆ ಆಗ್ತಾ ಇದ್ದಿಲ್ಲ ನನ್ನ ಕೈಲಿ, ತುಂಬಾ ಸುಸ್ತಾಗೋದು, ಮಲ್ಕೊಳ್ತಾ ಇದ್ದೆ.
ಹ್ಮ್
ಸೈಡ್ ಎಫೆಕ್ಟ್ಸ್ ಮಾತ್ರ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಇನ್ನೂ ಫೇಸಲ್ಲಿ ಗ್ಲೋ ಬಂದಿದೆ ನನಗೆ. ಮೊದಲಿನ ಫೇಸ್ಗೂ ಇವಾಗಿನ ಫೇಸ್ಗೂ ಸಖತ್ ಡಿಫ್ರೆನ್ಸ್ ಇದೆ.
ಸೊ ಅನುಷಾ ಅಲ್ವಾ?
ಹೌದು, ನಮ್ದು ಚಿಕ್ಕನಾಯಕನಹಳ್ಳಿ, ಬೆಂಗಳೂರಲ್ಲಿ ಇರ್ತೀವಿ.
ಯಾವ ಊರು? ಚಿಕ್ಕನಾಯಕನಹಳ್ಳಿ, ಬೆಂಗಳೂರಿನಲ್ಲಿ ಇರ್ತೀರಾ? ಜೀನಿ ಸ್ಲಿಮ್ ಜೊತೆ ಸ್ವಲ್ಪ ಡಯಟ್ ಮಾಡೋದು ವೆರಿ ಇಂಪಾರ್ಟೆಂಟ್.
ವೆರಿ ಹೌದು. ತಗೊಂಡಾಗಿಂದ ತುಂಬಾ ಲೈಟ್ ಆಗಿ ಫೀಲ್ ಮಾಡ್ತೀನಿ, ತುಂಬಾ ಕೆಲಸ ಮಾಡ್ತೀನಿ. ನಂಗೆ ತುಂಬಾ ಹೆಲ್ತಿಗಂತೂ ತುಂಬಾ ತುಂಬಾ ಒಳ್ಳೇದು, ಎಲ್ಲರೂ ತಗೊಳ್ಬೋದು. ಇನ್ನು ನನ್ನ ಫ್ರೆಂಡ್ಸಿಗೆ ಒಂದು ಇಬ್ಬರು ಮೂರು ಜನಕ್ಕೆ ಹೇಳಿದ್ದೀನಿ ಇದನ್ನ.
ಸೊ ಥೈರಾಯ್ಡ್ ಮತ್ತೆ ಪಿ ಸಿ ಓ ಬಗ್ಗೆ ನಮ್ಮ ಆಡಿಯನ್ಸ್ಗೆ.
ನಂಗೆ ಥೈರಾಯ್ಡ್ ತುಂಬಾ ಹೈ ಲೆವೆಲಲ್ಲಿ ಇತ್ತು. ಏನ್ ಮಾಡೋದಪ್ಪ ಅಂತ ಟೆನ್ಷನ್ ಐತೆ, ಲೈಫ್ ಟೈಮ್ ಹಿಂಗೆ ಇದ್ಬಿಡೋದ ಈ ಥೈರಾಯ್ಡ್, ಏನ್ ಮಾಡೋದು? ಡೈಲಿ ಮಾತ್ರೆ ತಗೊಳ್ತಾ ಇದ್ದೆ. ಬಟ್ ಇವಾಗ ನಾನು ಮಾತ್ರೆ ತಗೊಳ್ದೆ ಬಿಟ್ಬಿಟ್ಟಿದ್ದೀನಿ. ಯಾಕಂದ್ರೆ ನಾನು ಕಾನ್ಫಿಡೆಂಟ್ ಆಗಿದ್ದೀನಿ. ಮಂತ್ ತ್ರೀ ಮಂತ್ಸ್ ಹಿಂಗೆ ಆಗ್ತಾನೆ ಇದ್ದಿದ್ದಿಲ್ಲ. ನಂಗೆ ಬೇಬಿ ಪ್ಲಾನಿಂಗು ತುಂಬಾ ಕಷ್ಟ ಆಯ್ತು ನನಗೆ ಮೊದಲು. ಇವಾಗೆಲ್ಲ ಪರವಾಗಿಲ್ಲ, ಕರೆಕ್ಟಾಗಿ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ, ವೆಯ್ಟ್ ಲಾಸು ಮಾಡ್ಬೋದು, ಹೆಲ್ತು ಸರಿ ಮಾಡ್ಕೋಬೋದು, ಫೇಸ್ ಗ್ಲೋನು ಆಗುತ್ತೆ.
ರೆಗ್ಯುಲರ್ ಆಗಿ ಪೀರಿಯಡ್ಸ್ ಆಗುತ್ತೆ ನಿಮ್ಗೆ. ಓಕೆ,
ಮೇನ್ ಆಗಿ ಕಾರ್ಬ್ಸು, ಶುಗರ್ಸು, ಸ್ವಲ್ಪ ಜಂಕ್ಸ್ ಫುಡ್ ಇಂದ ಅವಾಯ್ಡ್ ಆಗಿರ್ಬೇಕು. ಬಜೆಟ್ ಫ್ರೆಂಡ್ಲಿ ಇದೆ.
ಹೌದು. ಸಿ ಹೆಂಗೆ ಅಂದ್ರೆ ಸಾವಿರದ ಐನೂರ ಮೂವತ್ತೊಂಬತ್ತು ರೂಪಾಯಿ ನಮ್ದು ಒಂದ್ ಕೆಜಿ ಡಬ್ಬಕ್ಕೆ ಆಲ್ಮೋಸ್ಟ್ ಒಂದ್ ತಿಂಗಳು ಬರುತ್ತೆ.
ಹ್ಮ್ ನಾನು ಮುಂಚೆ ಹೌದೌದು.
ಎಲ್ಲೆಲ್ಲೋ ಹೋಗಿ ಖರ್ಚು ಮಾಡ್ತೀವಿ ನಾವ್, ಆಕ್ಚುಲಿ ಏನೇನೋ ಮೇಲೆ ಖರ್ಚು ಮಾಡ್ತೀವಿ. ನನ್ ಹೆಲ್ತ್ ಮೇಲೆ ಹಾಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ನೋಡಿದ್ರಲ್ಲ, ಒಬ್ರಲ್ಲ ಇಬ್ರಲ್ಲ ಸಾವಿರಾರು ಮಂದಿ ಜೀನಿ ಸ್ಲಿಮ್ ನ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇನ್ಯಾಕ್ ತಡ, ನೀವು ಜೀನಿ ಸ್ಲಿಮ್ ನ ತಗೊಳ್ಳಿ, ಸಣ್ಣ ಆಗಿ ಹೆಲ್ದಿಯಾಗಿ. ನಿಮ್ಮನ್ ಮೀಟ್ ಮಾಡೋದಕ್ಕೆ ಪರ್ಸ್ನಲಿ ನಾನೇ ಬರ್ತೀನಿ.